ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಮಾವಿನ ಶುಂಠಿನ ತೆಗಿತಾ ಇದ್ದೀನಿ. ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ನಾನಿಲ್ಲಿ ಒಂದು ಫ್ರೂಟ್ ಬಾಸ್ಕೆಟಲ್ಲಿ ನಾನು ಮಾವಿನ ಶುಂಠಿನ ಇಟ್ಟಿದ್ದೆ. ಅದರಲ್ಲಿ ನೋಡಿ ಎಷ್ಟು ಅನ್ನೆಸೆಸರಿ ಗಿಡಗಳು ಜಾಸ್ತಿ ಆಗಿಬಿಟ್ಟಿದ್ದಾವೆ. ಅವುಗಳನ್ನೆಲ್ಲ ನಾನು ಮೊದಲು ತೆಗಿತೀನಿ. ಇದರಲ್ಲಿ ಸೊಪ್ಪಿನ ಗಿಡ, ಚೆಂಡು ಹೂವಿನ ಗಿಡ, ಟೆರೋನಿಯಾ ಗಿಡ ಎಲ್ಲನೂ ಇದೆ. ಆಮೇಲೆ ಕಸ ಕೂಡ ಜಾಸ್ತಿ ಬೆಳ್ಕೊಂಡಿದೆ. ನಾನು ಊರಲ್ಲಿ ಇಲ್ಲದೆ ಇರಬೇಕಾದ್ರೆ ಕಸ ಜಾಸ್ತಿ ಆಗಿದೆ. ಹಾಗಾಗಿ ನಾನು ಒಂದೊಂದನ್ನೇ ತೆಗಿತಾ ಇದ್ದೀನಿ ನೋಡಿ. ಇದೆಲ್ಲ ತೆಗೆದುಬಿಟ್ಟು ಎಷ್ಟು ಮಾವಿನ ಶುಂಠಿ ಬರುತ್ತೆ ಅಂತ ತೋರಿಸ್ತೀನಿ ನಿಮಗೆ ಕೊನೆಗೆ. ಈ ಫ್ರೂಟ್ ಕ್ರೇಟ್ ಬಾಸ್ಕೆಟಲ್ಲಿ ಈ ಥರ ಮಾವಿನ ಶುಂಠಿ, ಅರಿಶಿನ, ಶುಂಠಿನ ಬೆಳೆಯೋದು ತುಂಬಾ ಈಸಿ. ಈ ಥರ ಇದ್ದರೆ ನಿಮ್ಮ ಹತ್ರ ನೀವು ಇದನ್ನು ಯೂಸ್ ಮಾಡ್ಕೋಬೋದು. ನಾನು ಈ ಫ್ರೂಟ್ ಕ್ರೇಟ್ ಬಾಸ್ಕೆಟಲ್ಲಿ ನಾಲ್ಕು ಮಾತ್ರ ಹಾಕಿದ್ದು. ಎಷ್ಟು ಬರುತ್ತೆ ಅಂತ ತೋರಿಸ್ತೀನಿ ನಿಮಗೆ. ಆದರೆ ಏನಂದರೆ ಸ್ವಲ್ಪ ಕಡಿಮೆ ಬಂದಿದೆ ಈ ಸಾರಿ. ಇದೆಲ್ಲ ನೋಡಿ, ಕಸನೆಲ್ಲ ತೆಗೆದು ಎಲೆಗಳನ್ನ ತೆಗಿತಾ ಇದ್ದೀನಿ. ಈ ಮಾವಿನ ಶುಂಠಿ ಎಲೆಗಳು ಅರಿಶಿಣದ ಎಲೆ ಥರನೇ ಇರುತ್ತೆ. ನೀವು ಆ ಎಲೆಗಳನ್ನು ಉಜ್ಜಿಬಿಟ್ಟು ಸ್ಮೆಲ್ ನೋಡಿದ್ರೆ ನಿಮಗೆ ಮಾವಿನ ಶುಂಠಿ ಸ್ಮೆಲ್ ಬರುತ್ತೆ. ಅರಿಶಿಣದ ಎಲೆಗಳನ್ನ ನೀವು ಸ್ಮೆಲ್ ನೋಡಿದ್ರೆ ಅರಿಶಿಣದ ಎಲೆ ಅರಿಶಿಣದ್ದು ಸ್ಮೆಲ್ ಬರುತ್ತೆ. ನೀವು ಆ ಥರ ತಿಳ್ಕೊಬೋದು. ಕೆಲವೊಬ್ಬರಿಗೆ ಅದು ಐಡೆಂಟಿಫೈ ಆಗುತ್ತೆ, ಆದರೆ ನಮಗೆ ಆಗಲ್ಲ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಇದನ್ನು ಬೆಳೆಯಲ್ಲ, ಮಲೆನಾಡು ಕಡೆ ಸ್ವಲ್ಪ ಬೆಳೀತಾರೆ. ನಾನು ಅಲ್ಲಿಂದನೇ ತೊಗೊಂಡು ಬಂದಿದ್ದು, ತೀರ್ಥಹಳ್ಳಿಯಿಂದ. ನನಗೆ ಒಬ್ಬರು ಮೇಡಮ್ ಕೊಟ್ಟಿದ್ದರು. ನನ್ನ ಫ್ರೆಂಡ್ ಅಂತಲೂ ಹೇಳ್ಬೋದು ಅವ್ರನ್ನ, ನನ್ನ ತಾಯಿ ಅಂತಲೂ ಹೇಳ್ಬೋದು ಅವರು. ಆದರೆ ಈಗ ಇಲ್ಲ. ಅವರು ನನಗೆ ಒಂದು ನಾಲ್ಕು ಕೊಟ್ಟು ಕಳಿಸಿದ್ರು. ನಾನು ಕೇಳಿದಾಗ ಅವ್ರ ಹತ್ರ ಇರಲಿಲ್ಲ, ನೆನಪು ಮಾಡಿ ನನಗೆ ತಂದು ಕೊಟ್ಟಿದ್ರು ಅವರು. ಅವರೀಗ ನೆನಪು ಮಾತ್ರ ನನಗೆ. ಈ ಮಾವಿನ ಶುಂಠಿ ತೆಗಿಬೇಕಾದ್ರೆ ಅವ್ರ ನೆನಪಾಗ್ತಾ ಇತ್ತು, ಅದಕ್ಕೆ ನಿಮ್ಮ ಜೊತೆಗೆ ಶೇರ್ ಮಾಡಿದೆ ನೋಡಿ. ಈ ಪಾಟಲ್ಲಿ ಮಣ್ಣು ತುಂಬ ಗಟ್ಟಿಯಾಗಿದೆ. ನನ್ನ ಹತ್ರ ಆವಾಗ ಮಣ್ಣು ಜಾಸ್ತಿ ಇರಲಿಲ್ಲ ಅವ್ರು ಕೊಟ್ಟಾಗ. ಹಾಗಾಗಿ ಸ್ವಲ್ಪ ಸಾಫ್ಟಾಗಿರುವಂಥ ಮಣ್ಣನ್ನು ನೀವು ರೆಡಿ ಮಾಡಿಕೊಂಡ್ರೆ ಇನ್ನೂ ಜಾಸ್ತಿಯಾಗಿ ಮಾವಿನ ಶುಂಠಿ ಸಿಗುತ್ತೆ ನಿಮಗೆ. ನೀವು ಅರಿಶಿನ ಶುಂಠಿನ ಯಾವ ರೀತಿ ಬೆಳಿತೀರಲ್ಲ ಅದೇ ರೀತಿಯಾಗಿ ಮಾವಿನ ಶುಂಠಿನೂ ಕೂಡ ಬೆಳಿಬೋದು. ಇದಕ್ಕೆ ನಾನು ನೋಡಿದಾಗೆ ಯಾವುದೇ ಥರ ಪೆಸ್ಟ್ ಅಟ್ಯಾಕ್ ಆಗೋದಿಲ್ಲ, ಆಗಿಲ್ಲ ನನ್ನ ಹತ್ರ ಇಲ್ಲಿ ತನಕ. ನಾನು ಈಗಾಗಲೇ ಒಂದು ಸಾರಿ ಹಾರ್ವೆಸ್ಟ್ ವಿಡಿಯೋ ಮಾಡಿದ್ದೀನಿ ಮಾವಿನ ಶುಂಠಿದು, ಮೋಸ್ಟ್ಲಿ ಮೂರು ವರ್ಷದ ಹಿಂದೆ ಅಂತ ಅಂದ್ಕೊತೀನಿ. ಆವಾಗೂ ಅಷ್ಟೇ ಇದಕ್ಕಿಂತ ಜಾಸ್ತಿ ಬಂದಿತ್ತು ಆವಾಗ. ಈಗ ಸ್ವಲ್ಪ ಕಡಿಮೆ ಬಂದಿದೆ. ಈ ಸಾರಿ ಮತ್ತೆ ನಾನು ಹಾಕ್ತೀನಿ, ಹಾಕಬೇಕಾದ್ರೆ ನಾನು ನಿಮಗೆ ತೋರಿಸ್ತೀನಿ. ಇದಕ್ಕೆ ನಾನು ವರ್ಮಿ ಕಂಪೋಸ್ಟನ್ನು ಹಾಕಿದ್ದೆ. ವರ್ಮಿ ಕಂಪೋಸ್ಟನ್ನು ಹಾಕಿಬಿಟ್ಟು ಇದನ್ನು ಬೆಳೆಸಿರೋದು. ಮತ್ತು ಕಿಚನ್ ವೇಸ್ಟು ಮತ್ತು ಲಿಕ್ವಿಡ್ ಫರ್ಟಿಲೈಸರು ಇವೆಲ್ಲನೂ ಹಾಕಿ ಹಾಕಿದ್ದೀನಿ ನಾನು.
ಮಣ್ಣು ಆದರೆ ಈ ಥರ ಗಟ್ಟಿಯಾಗಿರಬಾರ್ದು. ನೀರನ್ನು ಹಿತಮಿತವಾಗಿ ನೀವು ಹಾಕಬೇಕಾಗತ್ತೆ. ತುಂಬ ಹೆಚ್ಚಿಗೆ ನೀರನ್ನು ಹಾಕಿದ್ರೆ ಈ ರೀತಿ ಗಡ್ಡೆಗಳನ್ನು ನಾವು ಬೆಳೀತಾ ಇರ್ತೀವಲ್ಲ, ಗಡ್ಡೆಗಳು ಬೇಗ ಕೊಳ್ತೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ಆದಷ್ಟು ನೀರನ್ನು ಹಿತಮಿತವಾಗಿ ಹಾಕಿ. ತುಂಬಾ ಕಡಿಮೆ ಹಾಕಿದ್ರೂ ಮಣ್ಣೆಲ್ಲ ಒಣಗಿಬಿಟ್ಟು ಗಡ್ಡೆ ಒಣಗ್ದಂಗೆ ಆಗತ್ತೆ. ಆ ರೀತಿಯಾಗಿ ನೀರನ್ನು ಹಾಕಕ್ಕೆ ಹೋಗಬೇಡಿ, ನೋಡಿಬಿಟ್ಟು ನೀವು ಹಾಕಬೇಕು. ನೋಡಿ, ಈಗ ನಾನು ಒಂದು ವಾರದ ಹಿಂದೆಯೇ ತೆಗಿಬೇಕಾಗಿತ್ತು, ಸ್ವಲ್ಪ ಕೊಳ್ತಂಗಾಗಿದೆ. ಈ ರೀತಿ ಆದಾಗ ನಮಗೆ ಶುಂಠಿ ಕಡಿಮೆ ಬಂದಿದೆ ನನಗೆ ಹೀಗಾಗಿ, ಯಾಕಂದರೆ ಹಾಕಿರೋದೇ ಒಂದು ಒಂದೇ ಒಂದು ಪಾಟಲ್ಲಿ. ನೋಡಿ ಎಷ್ಟು ದಪ್ಪ ಬಂದಿದೆ, ಆದರೆ ಚೆನ್ನಾಗಿ ಬಂದಿದೆ. ಗಡ್ಡೆ ಎಲ್ಲ ತುಂಬ ಚೆನ್ನಾಗಿ ಬೆಳೆದಿದೆ, ತುಂಬ ಏನು ಅತಿ ಕಡಿಮೆನೂ ಬೆ ಬೆಳೆದಿಲ್ಲ, ಚೆನ್ನಾಗೇ ಬಂದಿದೆ. ಖುಷಿ ಅನ್ನಿಸ್ತು ನಾಲ್ಕು ಗಡ್ಡೆಗೆ ಇಷ್ಟೊಂದು ಬಂದಿದೆ ಅಂತ. ಈ ಮಣ್ಣಿಗೆ ನೀವು ತಿಂಗಳಿಗೆ ಒಂದು ಸಾರಿ ವರ್ಮಿ ಕಂಪೋಸ್ಟ್ ಹಾಕಿ, ಉಳಿದಿದ್ದು ಲಿಕ್ವಿಡ್ ಫರ್ಟಿಲೈಸರ್ನ ನೀವು ಹಾಕ್ಬೋದು ಅಥವಾ ಬಿಡ್ಬೋದು, ಅದೇನು ಕಂಪಲ್ಸರಿ ಇಲ್ಲ. ನಾನು ಬೇರೆ ಗಿಡಗಳಿಗೆ ಲಿಕ್ವಿಡ್ ಫರ್ಟಿಲೈಸರ್ ಮಾಡಿದಾಗ ನಾನು ಹಾಕಿರ್ತೀನಿ. ನಿಮ್ಗೆ ಯಾರಿಗಾದ್ರೂ ಲಿಕ್ವಿಡ್ ಫರ್ಟಿಲೈಸರ್ನ ಯಾವ ರೀತಿ ಮಾಡಿ ಮನೆಯಲ್ಲಿ ಮಾಡೋದು ಅಂತ ಬೇಕಿದ್ದರೆ ನಾನು ಕಮೆಂಟ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ನೋಡಿ. ನೋಡಿ ಇಷ್ಟೊಂದು ಬಂದಿದೆ, ತುಂಬ ಖುಷಿ ಅನ್ನಿಸ್ತು ಇಷ್ಟು ಬಂದಿದೆಯಲ್ಲ ಅಂತ. ಆದರೆ ಒಂದಿಷ್ಟು ನೋಡಿ ಈ ರೀತಿ ಒಣಗೋಗಂಗೆ ಆಗಿದೆ, ಸ್ವಲ್ಪ ನೀರೆಲ್ಲ ಜಾಸ್ತಿಯಾಗಿ ಕೆಲವೊಂದು ಕೊಳ್ತೋದಂಗಾಗಿದೆ, ಈ ರೀತಿಯಾಗಿದೆ. ತೊಂದರೆ ಇಲ್ಲ, ಇಷ್ಟೊಂದು ಬಂದಿದೆ ಸಾಕು. ಇದನ್ನು ಯಾಕೆ ಬಳಸ್ತಾರೆ ಅಂದರೆ ಇದು ಮೆಡಿಸಿನಲ್ ಪ್ಲ್ಯಾಂಟ್ ಥರನೂ ಯೂಸ್ ಮಾಡ್ತಾರೆ. ಆಮೇಲೆ ಈ ಮಾವಿನ ಶುಂಠಿನ ತಂಬುಳಿ ಮಾಡ್ತಾರೆ, ಆಮೇಲೆ ಕೆಲವೊಂದು ಚಟ್ನಿಗೆಲ್ಲ ಹಾಕ್ತಾರೆ, ಉಪ್ಪಿನಕಾಯಿ ಮಾಡ್ತಾರೆ ಫ್ರೆಂಡ್ಸ್. ನೀವು ಮಲೆನಾಡು ಕಡೆ ಹೋದಾಗ ಮ್ಯಾಂಗೋ ಜಿಂಗರ್ ಜಿಂಜರ್ ಪಿಕ್ಕಲ್ ಅಂತ ಹೇಳಿ ಮಾರ್ತಿರ್ತಾರೆ, ತುಂಬಾ ರುಚಿಯಾಗಿರುತ್ತೆ ಅದು. ನೀವು ಕೂಡ ಒಂದು ಸಾರಿ ಟ್ರೈ ಮಾಡಿ ಅಂತ ಹೇಳ್ತೀನಿ. ಹಾಗೆ ಇದು ಮಣ್ಣೇನಿದೆಯಲ್ಲ, ನಾನು ಬಿಸಿಲಿಗೆ ಒಣಹಾಕಿದ್ದೀನಿ. ಬಿಸಿಲಿಗೆ ಪೂರ್ತಿಯಾಗಿ ಒಣಗಲಿ ಒಂದೆರಡು ದಿನ. ಹಾಗೆ ಪಾಟನ್ನು ಕೂಡ ನಾನು ಮ ಒಣಗಕ್ಕೆ ಬಿಟ್ಟಿದ್ದೀನಿ. ಆ ಗಡ್ಡೆಗಳನ್ನೆಲ್ಲ ನಾನು ಈ ಮಾವಿನ ಶುಂಠಿನ ತೊಳಿತಾ ಇದ್ದೀನಿ. ತೊಳೆದ್ಬಿಟ್ಟು ಕ್ಲೀನ್ ಮಾಡ್ಕೊತೀನಿ, ಮಣ್ಣೆಲ್ಲ ತೆಗೆದು. ಹಾಗೆ ಈ ಗಿಡನ ನಾನು ಮತ್ತೆ ನೆಟ್ಕೊತೀನಿ, ಯಾಕಂದರೆ ಒಣಗೋಗ್ಬಿಡತ್ತೆ. ಇದು ಹೂವಿನ ಗಿಡ, ಈಗ ತುಂಬ ಚೆನ್ನಾಗಿ ಹೂಗಳು ಬರುತ್ತೆ ಇದರಲ್ಲಿ. ಈ ರೀತಿ ಶುಂಠಿ, ಅರಿಶಿನ ಮತ್ತು ಮಾವಿನ ಶುಂಠಿನ ನೀವು ಮನೆಯಲ್ಲೇ ಬೆಳ್ಕೋಬೋದು. ಕೆಮಿಕಲ್ ಫ್ರೀಯಾಗಿ ಬರುವಂಥದ್ದು. ನೋಡಿ, ಸ್ವಲ್ಪನೇ ಬಂದರೂ ಚಿಂತೆ ಇಲ್ಲ, ಅರ್ಧ ಕೆ ಜಿ ಬಂದರೂ ಚಿಂತೆ ಇಲ್ಲ. ಮನೆಯಲ್ಲಿ ನಾವೇ ಬೆಳೆದಿರೋದು ಕೆಮ್ ಕೆಮಿಕಲ್ ಫ್ರೀ ಅಂತ ಹೇಳಿ ನಮಗೆ ಗೊತ್ತಿರುತ್ತೆ, ಖುಷಿ ಕೂಡ ಆಗುತ್ತೆ. ಇದ್ರ ಕೆಲವೊಂದು ರೆಸಿಪಿಗಳನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ನಾನೀಗಾಗಲೇ ಅರಿಶಿಣನ ಹಾರ್ವೆಸ್ಟ್ ಮಾಡಿರೋದನ್ನು ವಿಡಿಯೋ ಹಾಕಿದ್ದೀನಿ, ಯಾರು ನೋಡಿಲ್ಲ ಅಂದರೆ ಅದನ್ನು ಕೂಡ ನೋಡಿ ಸಪೋರ್ಟ್ ಮಾಡಿ. Thank you.